So guys, welcome back to Prasannadhanush YouTube channel.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ
ಬಂದಣೋ.
So guys, ಇವತ್ತಿನ vlog ಆ್ಯಕ್ಚುಲಿ ಬಂದ್ಬಿಟ್ಟು ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕಪ್ಪ ಅಂತಂದರೆ, ಸೊ ನಾವು ನಮ್ಮ ಮಂಡ್ಯಗೆ ಹೋಗ್ತಾ ಇದ್ದೀವಿ.
ಸರಿ ಬಿಡು.
ತುಂಬ ಜನಕ್ಕೆ ಒಂದು ಕುತೂಹಲ ಇರುತ್ತೆ ನಮ್ಮ ಊರು ಯಾವುದು ಅಂತ. ಸೊ ಇವತ್ತು ತೋರಿಸೋ ಕ್ಷಣ ಬಂದಿದೆ ಆ್ಯಕ್ಚುಲಿ ಗೈಸ್. ಸೊ ತುಂಬ ಚೆನ್ನಾಗಿರುತ್ತೆ. ಏನಕ್ಕೆ ಹೋಗ್ತಾ ಇದೀವಿ, ರೀಸನ್ ಏನಪ್ಪ ಅಂತಂದರೆ, ಸೊ ಅಲ್ಲಿ ನಮ್ಮ ಜಾತ್ರೆ ನಡೀತಾ ಇದೆ, ಊರ ಜಾತ್ರೆ. ಸೊ ಅದಕ್ಕೋಸ್ಕರ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿರೋ ಸುತ್ತಮುತ್ತ ಜಾಗಗಳನ್ನ ಅಲ್ಲಿ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀವಿ ಈ ವಿಡಿಯೋದಲ್ಲಿ. ಸೊ ಅವ್ನು ಎಲ್ಲೋದ್ರಿ ಅಂತ ಕೇಳಿದ್ನ. ಆ್ಯಕ್ಚುಲಿ ಅವ್ನು ಬಂದ್ಬಿಟ್ಟು ಇವಾಗ ಕೆಳಗಡೆ ಕಾರ್ ಕ್ಲೀನ್ ಮಾಡೋಕ್ಕೆ ನಿಂತ್ಕೊಂಡಿದ್ದಾನೆ.
ಕೊಲಲೆ ಪಾಂಡು ಕುಮಾರರು ಕೊಲಲೆ ಕುಂತಿ ಸುತರರು.
ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ಸೊ ಇವಾಗ ಡೈರೆಕ್ಟಾಗಿ ಹೋಗಿ ನಮ್ಮ ಊರ ಜಾಗನ ತೋರಿಸ್ತೀವಿ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಎಲ್ಲಿಯಪ್ಪ ಅಂದರೆ mandya ಹತ್ರ ಹೋಗ್ತಾ ಇರೋದು ನಾವು ಇವಾಗ. ಸೊ ಅಲ್ಲಿ ಹೋಗಿ ನಿಮಗೆ ಫುಲ್ ಊರ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀವಿ. ಸೊ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ guys. So until then keep watching us.
ಏರುಕಮ್ಮ ನಮ್ಮಮ್ಮ ಮಾತಮ್ಮ, ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು.
ಸೊ ಗೈಸ್, ಫೈನಲಿ ಊರಿಗೆ ಬಂದ್ವಿ ನಾವು. ಊರಿಗೆ ಬರೋಷ್ಟೊತ್ತಿಗೆ ಆಲ್ರೆಡಿ ಒಂದು 5 ಗಂಟೆ 6 ಗಂಟೆ ಆಗ್ಬಿಟ್ಟಿತ್ತು. ಹಬ್ಬ ಎಲ್ಲ ಮುಗ್ದು ಎಲ್ಲ ಹೊರಟ್ಬಿಟ್ಟಿದ್ರು. ಗೈಸ್, ಇವಾಗೇನು ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಅಮ್ಮನ ತವ್ರ ಮನೆ. ಸದ್ಯಕ್ಕೆ ನಮ್ಮ ಮಾಮವರು ಇದ್ದಾರೆ ಇಲ್ಲಿ. ಒಂದು 4-5 ಇಯರ್ಸ್ ಆಗಿದೆ ಈ ಹೊಸ ಮನೆ ಕಟ್ಟಿ. ಮೊದಲು ಹಂಚಿನ ಮನೆ ಇತ್ತು, ಅದು ಸ್ವಲ್ಪ ಹಳೆಯದಾಗಿದೆ ಅಂತ ಹೇಳ್ಬಿಟ್ಟು ಈ ಮನೆ ರೀಸೆಂಟಾಗಿ ಕಟ್ಸ್ಕೊಂಡಿದ್ದಾರೆ. ಬನ್ನಿ, ಇವಾಗ ನಮ್ಮ ಮಾಮವ್ರ ಮನೆ ಫುಲ್ ತೋರಿಸ್ತೀನಿ. ಸೊ ಗೈಸ್, ಮನೆ ಆಮೇಲೆ ತೋರಿಸ್ತೀನಿ. ಮನೆಗೆ ಮುಂಚೆ ಮನೇಲಿರೋ ಮೆಂಬರ್ಸ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮಗೆ. ಬನ್ನಿ, ಇವಾಗ ಫಸ್ಟು ನಮಗೆ ಕಾಣಿಸೋದೇ ನಮ್ಮವ್ವ. ಇವರೇ ನಮ್ಮವ್ವ ನೋಡಿ, ಟೀ ಕೊಡ್ತಾ ಇದ್ದಾರೆ.
ಮದುವೆ ಹಣ್ಣು ಕಾಫಿ ಕೊಡ್ತಾ ಇದ್ ನೋಡ್ರಿ.
ಹೋಲಿ ಮುಂಡೆ ಇದೆ.
ಝೂಮ್ ಹಾಕು ಒಂಚೂರು. ಮಾಮ ಬನ್ನಿ ಹಂಗೆ ಒಂಚೂರು ಮುಂದೆ. ಪ್ರೇಕ್ಷಕರು ನಿಮ್ಮನ್ನ ಕೇಳ್ತಾವ್ರೆ ಎಲ್ಲಿ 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 ಅಂತ. ಆ ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡಿದ್ರಲ್ಲ, ಲಾಸ್ಟ್ ವಿಡಿಯೋ ಮಾಡಿದ್ವಿ ಗೊತ್ತಾ, ಯಾರು ಅಂತ ಕೇಳಿದ್ರೆ ಎಲ್ಲಾರನ್ನೂ ನೋಡ್ತಾ ಇದೀವಿ ಹಂಗೇನೆ.
ಮಾವ ಮಾವ, ಬಹು ದಿವಸದಿಂದ ನಿನ್ ತಾವ ಒಂದ್ ಈಶಾ ಕೇಳೋಣ ಅಂತ ಇದ್ದೆ.
ಇವರು ಚಿಕ್ಕವರು, ಇನ್ನೊಬ್ರು ಇದ್ರ ಅದ್ ಬಾ ದೊಡಮ್ಮ ಇಲ್ಲಿ, ನೀನು ನಿಂತ್ಕೋ, ನೀನು ನಿಂತ್ಕೋ, ಅಲ್ಲಿ ಬಾ ಬಾ ಬಗ್ಗೆ
ಹಂಗೆ ಬರ್ರಿ, ಏನಾಗಲ್ಲ.
ಏನಾಗಲ್ಲ. ಸೊ ಇವ್ರು ಮೂರು, ಇನ್ನು ಎಷ್ಟು ಜನ ಮಿಸ್ಸಿಂಗ್ ಅಮ್ಮ? ಅವ್ವ ನಿಂತ್ಕೊಳವ, ನೀನು ನಿಂತ್ಕೊಳವ. ಅವ್ವ ಒಂದು, ಅವ್ವ ಒಂದಿಲ್ಲ ಅಲ್ಲಿ ಅಷ್ಟೇ.
ಹಂಗೆ ದೋಸ್ತು ಸ್ಕ್ರಾಲ್ ಮಾಡು. ಇವರು ನಮ್ಮಮ್ಮ, ನಮ್ಮಮ್ಮರ ಅಣ್ಣ, ಮಾವ, ಅವರ ತಂಗಿ ಪಾರ್ವತಿ ಅಂತ, ಅವರ ಅಕ್ಕನಾ, ಓಕೆ ಅಕ್ಕ ಅವರು.
ಅವ್ರ ಪಕ್ಕದಲ್ಲಿ ಅಕ್ಕ ಕಣವರು, ಅವ್ರ ಅಕ್ಕ, ಅವರು ನಮ್ಮವ್ವ,
ಅವರು ನಮ್ಮೆಲ್ಲಾರು ನೋಡ್ಕೊತಿದ್ದಾರೆ ನಮ್ಮವ್ವ.
ಅವ್ರ ಅವ್ವ,
ಸತ್ಯವತಿ ಅವ್ರ ಮತ್ತೆ ಅಲ್ಲಿ ಹಿಂದ್ಗಡೆ ಕಾಣಿಸ್ತಾ ಸ್ಕ್ರಾಲ್ ಮಾಡು. ಅವ್ರು ನಮ್ಮ ಅತ್ತೆ,
ನಮ್ಮ ಮಾಮ ಅವ್ರ ಮಿಸ್ಸಸ್ ಇವರು, ಧರ್ಮ ಪತ್ನಿ.
ನಮ್ಮ ಅತ್ತೆ ರೇಖಾ ಅಂತ, ಅವರು ನಮ್ಮ ಮಕ್ಕಳು.
ಅವ್ರು ಇನ್ನೂ ಎಲ್ಲ ಎಷ್ಟೋ ಜನ ಮಿಸ್ಸಿಂಗ್ ಇವಾಗ. ಸೊ ಇವ್ರು 4 ಜನ.
ಒಬ್ಬೊಬ್ರು ಮಿಸ್ಸಿಂಗು.
ಗೈಸ್, ಈ ಮನೆ ಏನು ನೋಡ್ತಾ ಇದ್ರೆ ಇದು G+1 ಮನೆ. ಮೇಲ್ಗಡೆ ಒಂದು ಟೆರೆಸ್ ಇದೆ. ಮೊದಲನೇದಾಗಿ ಸ್ನೇಹಿತರೆ ಏನಪ್ಪ ಅಂತಂದರೆ, ನೀವು ಹಳ್ಳಿಗೆ ಬಂದರೆ ಅಲ್ಲಿರುವ ನೇಚರ್ ಇದೆ ಗೊತ್ತಾ, ಅದೊಂಥರ ಡಿಫ್ರೆಂಟ್ ವೈಬ್ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಹಳ್ಳಿಯ ಜನ, ಅವರ ಮಾತಾಗಿರ್ಬೋದು, ಅವರ ನಮ್ಮ ಹತ್ರ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಓಹೋ ಅದು ಮಜಾನೇ ಬೇರೆ. ನಮ್ಗೆ ಗೊತ್ತಿಲ್ಲದಿರೋರು ತುಂಬ ಜನ ಇರ್ತಾರೆ, ಬಟ್ ಅವ್ರು ನಮ್ಮನ್ನ ಮಾತಾಡಿಸಿ ಅವರ ಮನೇಲಿ ನಾವು ತುಂಬ ವರ್ಷದಿಂದ ನಾವು ಹೋಗೇ ಇರಲ್ಲ, ಬಟ್ ಸ್ಟಿಲ್ ಅವ್ರು ನಮ್ಮನ್ನ ಊಟಕ್ಕೆ ಕರೀತಾರೆ ಗೊತ್ತಾ, ಅದೇ ಒಂಥರ ಮಜಾ. ಈ ವಿಡಿಯೋದಲ್ಲೂ ಕೂಡ ನೀವು ನೋಡ್ಬೋದು, ನಾನು ತೋರಿಸಿದ್ದೀನಿ ಅವ್ರನ್ನ. ನನಗೆ ಟು ಬಿ ಆನೆಸ್ಟ್ ನನಗೆ ಅವ್ರು ಯಾರು ಅಂತಲೂ ಗೊತ್ತಿಲ್ಲ, ಯಾಕಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಓಡಾಡ್ತಿದ್ದು. ನಮ್ಮ ಮಾವರ ಮನೆ ಬಿಟ್ಟರೆ ನಾವು ಜಾಸ್ತಿ ಬೇರೆ ಕಡೆ ಹೋಗ್ತಿರ್ಲಿಲ್ಲ. ಬಟ್ ಅವ್ರು ನಮ್ಮನ್ನ ನೋಡಿದ ತಕ್ಷಣ ಮಾತಾಡಿಸಿ ಮೊದಲನೇ ರೀತಿಯೇ ಹೇಳೋದೇನಪ್ಪ ಅಂತಂದರೆ ಬನ್ನಿ ಊಟಕ್ಕೆ ಅಂತ. ಸೊ ನಮ್ಮ ಈ ಸಿಟಿ ಕಡೆ ಆ ಥರ ನೇಚರ್ ಎಲ್ಲ ಸಿಗಲ್ಲ, ಒಂಥರ ನಾವೆಲ್ಲ ಧನ್ಯರು ಅಂತಲೇ ಹೇಳ್ಬೋದು. ನಿನ್ನ ವಿಡಿಯೋ ಮಾಡ್ಕೊಂತ ನಮ್ಮ ಅವ್ವ ಅಂತ ಗೊತ್ತಾಗಬೇಕಲ್ಲ, ನಿನ್ನ ಫೋಟೋದಲ್ಲಿ ಇರ್ಲಿಲ್ಲ ಅಲ್ವೇ ನಾವ, ಅದಕ್ಕೆ ನಿನ್ ತೋರ್ಸಲ್ಲ ಅಂತ.
ಚೆನ್ನಾಗಿದ್ದೀನಿ. ಲೇ, ನಾನು ನೀನು ಮದುವೆಯಲ್ಲಿ ಹೊಡೆಸ್ಕೊಂಡ್ವಲ್ಲ ಇಬ್ರು, ಆ ಫೋಟೋ ಐತಾ ನಿಮ್ಮ ಹತ್ರ?
ಗೈಸ್ ಇವರೇ, ಆ ಫೋಟೋ ಐತೆ, ಹುಡುಕ್ತೀನಿ ರವ, ನನ್ನ ಹತ್ರ ಐತೆ.
ಡಿಲೀಟ್ ಮಾಡಿಬಿಟ್ರಿ.
ಇಲ್ಲ, ನನ್ನ ಫೋನಲ್ಲಿ ತೆಗೆಸ್ಕೊಂಡಿದ್ನಲ್ಲ,
ಅಲ್ಲ, ಫುಲ್ ಐತೆ ಫೋನೆಲ್ಲ ಅದು.
ಫೋನಲ್ಲಿ ತೆಗೆಸ್ಕೊಂಡು ನಂದು ನಿಂದ ಐತೆ ಒಂದು ಪಿಕ್ಕು.
ಹಾಂ, ಅದಕ್ಕೆ ನಾನು ಒಂದು ಫೋಟೋಕ್ಕೂ ಹೋಗಿಲ್ಲ.
ಹಾಂ, ಇಲ್ಲ ನನ್ನ ಹತ್ರ ಐತೆ, ನಾನು ಕೊಡ್ತೀನಿ, ಕಳಿಸ್ತೀನಿ ನಾನು ನಿನಗೆ ವಾಟ್ಸಪ್ಪಲ್ಲಿ ಐತೆ, ಕಳಿಸ್ತೀನಿ ಯಾರಿಗಾರ.
ನನಗೇನು ಕಳಿಸ್ಬೇಡ.
ಅಲ್ಲ ಇಟ್ಕೊಂಡಿರಿ ಸುಮ್ಮನೆ, ಇವ್ರು ಹುಡುಗರಿಗೆ ಯಾರಿಗಾರ ಕಳಿಸಿರ್ತೀನಿ.
ಸರಿ ಬಿಡು, ಏನು ಚಂದ ಅಂತ ಇದೆಯಾ?
ನೀನು ಚೆನ್ನಾಗಿದೆಯಾ ಕಣವ, ಏನೋ ನೀನು ಹಿಂಗೆ ಬೆಳ್ಳಗಿದ್ ನನ್ನ ನಿನ್ನಷ್ಟು ಬೆಳ್ಳಗಿದ್ಬಿಟ್ಟಿದ್ರೆ ನಾವು ಇನ್ನೂ ಎಲ್ಲೆಲ್ಲ ಹೊಂಟೈತಿದ್ದು.
ಏ, ನೀನು ಹಂಗೆ ಇದ್ದೆ ಕಣೋ, ಟೌನ್ ಟೌನ್ ನಂಗೆ.
ಕಾಯಿನ್ ಕಿತ್ಕೊಳ್ಳೋ ಕ್ಯಾಟಗರಿ.
ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿದ್ದ ನಾ ತೋರಿಸ್ಬಿಡೆ.
ಈಗ ನೋಡಿ ಹಿಂಗೆ ಆಗ್ಬಿಟ್ಟಿದ್ದೀನಿ.
ಈಗ ಬಿಸಿಲಲ್ಲಿ ತಿರುಗ್ತೀಯಲ್ಲ,
ಟಿಫನ್ ಮಾಡ್ದೇನವಾ?
ಬರೇ ತಿಂತೀನಿ ಹೊಟ್ಟೆ.
ತಿನ್ನೋಗು, ಟೈಮ್ ಆಯ್ತಲ್ಲ, 10 ಗಂಟೆ ಆಯ್ತಲ್ಲ.
ಅಲ್ಲಿ ಕೂತ್ಕೊಬೇಡ ಕಣೋ, ಧೂಳು ಐತದೆ. ಚೇರ್ ತಂದಪ್ಪ.
ಗೈಸ್, ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ಅಪ್ಪಾಜಿ ಏನೋ ಡೀಪಾಗಿ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಬನ್ನಿ ಏನಂತ ಕೇಳೋಣ.
ಏನಪ್ಪಾಜಿ ಮಾತಾಡ್ತಾ ಇದ್ದೀರಾ?
ಹಾಂ, ಏನು ಇಲ್ಲ ಕಣಪ್ಪ, ಕನ್ನಡಕ ಚೇಂಜ್ ಆಗತ್ತೆ ಅಂದ್ಬಿಟ್ಟು ಹುಡುಕ್ತಾ ಇದ್ದೀವಿ.
ಏನು ಮಾತಾಡ್ತಾ ಇದ್ದೀರಾ? ಹಾಂ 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 ಹಾಂ. ಏನೋ ಬಾವ ಬಾಮ್ಮ ಇದ್ರೆ ಏನೋ ಮಾಡ್ತಿರ್ತೀರ ಪ್ಲ್ಯಾನ್ಗಳು ನೀವು.
ಯಾವ ಒಬ್ಬ ಇದ್ದೀರಲ್ಲ ಕಣವಯ್ಯಪ್ಪ.
ಇನ್ನೇನು ಮತ್ತೆ?
ಇವಾಗ
ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ನಾನು ಚಡ್ಡಿ ದೋಸ್ತಿ ಕಣು ಕುಚಿಕ್ಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ.
ಕನ್ನಡಕ ಚೇಂಜ್ ಆಗತ್ತೇನವ ನಿಂದು?
ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರ, ಈ ಹುಡುಗಿ ಬಂದು ಧೃತಿ ಅಂತ, ಇವಳು ನಮ್ಮ ಅಣ್ಣನ ಮಗಳು.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಮಕ್ಳುಗಳು ಅದು ಗೊತ್ತಾಗಲ್ಲ ಅಷ್ಟೊಂದಕ್ಕೆ. ಏನಮ್ಮ ಇದು? ಬಂಟಿ, ಬಂಟಿನ ಇದು?
ಆರೆಂಜು.
ಇದು ಬಂಟಿನಾ?
ಹಾ.
ಇದು ಬಂಟಿ ಅಲ್ಲ, ಇದು ಚೆರಿ ಇದು.
ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ಗಳು ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ. ಈ ನನ್ನ ಮಕ್ಕಳು ಒಂದೊಂದು ಮಾತಲ್ಲ ಸ್ವಾಮಿ ಅಂದಿರೋದು.
ಸುಮ್ಮನಿರಪ್ಪ ನೀನು, ಸುಮಾರು ಹೆಂಗಿರ್ದಲ್ಲಿ ನಾ ಮುಷ್ಕಿಲ್ಲ ಸುಮಾರು.
ನೀವೇ ಧರ್ಮ ದೇವತೆಗಳು ಇವತ್ತು ಎಲ್ಲ ನಮ್ಮ ಕರ್ನಾಟಕ ಜನತೆ ನೀವೇನೆ.
ಏನಿದೆ?
ಅಯ್ಯೋ, ನೀನು ಯಾವತ್ತರ ಇರ್ಸ್ಕೊ, ಇರ್ತೀನಿ ನಾನು. ನನ್ಗೇನವ, ನೀ ಯಾವತ್ತರ ಒಂದು ವಾರ ಇರ ಅಂತ ನಾನು ಬಂದೇ ಇರ್ತೀನಿ.
ಏನ ನಿನ್ನ ಹೆಸರು?
ನನ್ನ ಹೆಸರೇ ನಾನು, ನಾನೇ ನಾನು.
ಹಾ, ಏ ಊಟ ಮಾಡಿಲ್ವನ?
ಚಿರಾಯು.
ಏನ್ ತಿಂದೆ? ಮತ್ತೆ ಜೋರಾಗಿ ಹೇಳು ಒಂಚೂರು. ಅವನು
ನಿಂದು ಹಳೆದೇ ಚೆನ್ನಾಗಿತ್ತು ಕಣ ಶಿವ, ಹಳೆ ಚೆನ್ನಾಗಿತ್ತು. ಎಲ್ಲಿ ಮಾರ್ಕೆಲ್ಲ ಹಾಕ್ಸಿದೆಯಲ್ಲ, ಹೋಗ್ಬಿಟ್ಟೈತೆ ಒಂದೊಂದು ಕಾಣಿಸ್ತಾನಲ್ಲ.
ನಾನೇನು ಮಾರ್ಕ್ ಹಾಕಿಲ್ಲ.
ಇಲ್ಲಿ ಐಬ್ರಲ್ಲಿ ಹಾಕ್ಸಿದ್ದೆ.
ಈ ಸರಿ ಹಾಕಿಲ್ಲ, ಹೋದ್ಸಲ ಹಾಕ್ತಿದ್ದೆ, ಹೋಗುತ್ತದು,
ಹೋಗುತ್ತಾ ಇಲ್ಲ ಏರ್ಸ್ ಬೆಳೆಯುತ್ತಾ ಮುಂದ್ ಕಡೆಗೆ?
ಬೆಳ್ಕೊಳ್ಳುತ್ತೆ.
ಹೌದಾ? ಏನ
ಬಾರೋ ಬಾರೋ ಹೇಳು, ಆಫ್ರಿಕಾಯಿಂದ ನಡ್ಕೊಂಡೆ ಬಂದ್ಬಿಟ್ಟಿದ್ಯಾ?
ಅದೇ ಚೇಂಜ್ ಮಾಡೋಣ. ಇಲ್ಲಿ ಮುಂದ್ಗಡೆ ಇತ್ತಲ್ಲ ಇದನ್ನೆಲ್ಲ
ಏಯ್ ಶಿವ, ಏನ್ ಮಾಡ್ತಾ ಇದೀಯ ನೀನು? ನೀವು ಕೇಳಿ, ಹಂಗೆ ಕ್ವಶನ್ ಕೇಳಿ, ನಾನು ಇಡ್ತೀನಿ.
ಸತ್ಯ, ನಾನ್ ಕೇಳ್ತೀನಿ, ನೀನ್ ಏನ್ ಓದ್ತಾ ಇದೀಯಮ್ಮ?
ಹಾ,
ಇಂಜಿನಿಯರಿಂಗ್ ಜಾಯಿನ್ ಆಗ್ಬೇಕು. ಯಾವ ಕಾಲೇಜು?
ಕಂಪ್ಯೂಟರ್ ಸೇರಿಸಿ
ಸಪ್ತಗಿರಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. Play play.
ಏನ ಏನ ಏನಂದಲ್ಲ?
ಬಾತ್ಕೋಳಿ ಎಲ್ಲ ಕರ್ಕೊಂಡು ಏನ್ ಮಾಡ್ತೀರಿ ಅದು?
ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತೀನಿ. ಇಲ್ಲ ಇಲ್ಲ ಇಲ್ಲ, ಏಯ್ ಯಾಕೆ?
ಹೈ, ಅದು ಹಂಗೆ ಸ್ವಚ್ಛ ತರನೇ ಬಂತು.
ಹೋಗ್. ಹಾ, ಅದೇ ಅದಕ್ಕೇನೆ. Say hi.
ಎಲ್ಲಿ ಕಾಯಿ ಮಾಡ್ತಾ ಇದೀರ ಹೇಳಿ?
ವಿಡಿಯೋಗೆ ಅವ್ರಿಗೆ ಗೊತ್ತಾಯ್ತು ಕ್ಯಾಮ್ರಾ.
ಏನದು? ಏನು ಕಾಯಿ ಮಾಡಿದ್ರಿ ನೀವು?
ಯಾರು ಗಾಯ ಮಾಡಿದ್ರಿ ಇಲ್ಲಿ?
ನಾನು ಆಯ್ ಮಾಡಿ ಅಂತಂದ್ರೆ ಅವಳು ಆಯ್ ಮಾಡಲ್ಲ ಅಷ್ಟೇ.
ಏನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು. ಯಾವ ಚಾನಲ್ಗೆ?
ಯಾರು ಗೊತ್ತಿಲ್ಲ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು. ಚಿಕ್ಕಿ ಅಂತಾನೆ.
ಹಾ.
ಚಿಕ್ಕು ಚಿಕ್ಕುಗೆ ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತಾ ಬಿಡು ಹಂಗಾರೆ.
ಅಪ್ಡೇಟ್.
ನಿಮಗೆ ಎಷ್ಟು ಕಾಮಿಡಿ ಆಗ್ತೈತೆ. ತಗೋತದೆ ಅಂತಂದ್ರೆ ಹೆಂಗಾಗುತ್ತೆ ಹೇಳು? ಅದಕ್ಕೆ ತಗೊಳುತ್ತೆ ಅಂತ ಹೇಳ್ಬೇಕು, ಹೇಳ್ತೀಯಾ? ನಮ್ ಕಡೆ ಹಂಗೆ ಅನ್ನೋದು.
ಯಾವ ನೀನ್ ಹೇಳಿದ ತಕ್ಷಣ ಯಾವ ಊರು ಅಂತಂದ್ರೆ ಏನಂತ ಹೇಳ್ತೀಯ ನೀನು ಬೆಂಗಳೂರಿಗೆ ಬಂದ್ಬಿಟ್ಟು?
ನಾನು mandya.
mandya.
ಹಾ.
ಡಿಸ್ಟಿಕ್ ಅಂತಾರೆ, ರಾಜ್ಯ ಅಂತ.
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ. ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬಿದ್ದು ಬಿಡ್ಬೇಕು.
ಅದ್ನೇ ಕಣ ಡಿಸ್ಟಿಕ್ ಅಂತ ಹೇಳು.
ನೀನು ಬೆಂಗಳೂರಲ್ಲಿ ಬಂದು ಕೇಳಿ.
ಲೇ.
ರೈಟ್ ಹೇಳಿ. ಯಾಳಾದ ಹುಡುಗರುಗಳು ಗೊತ್ತಿಲ್ಲ, ಮ್ಯಾಟ್ರು ನಮ್ಗೆ ಗೊತ್ತಿಲ್ವಲ್ಲ.
ಅದ್ನೇ ಕಣ ಹೇಳ್ತಾರೆ, ಅದು ಏನಂತ ಕರೀತೀಯಾ ಡಿಸ್ಟಿಕ್ ನ? ನಿಮ್ಮೂರು ಅಂದ ತಕ್ಷಣ ಹಾ, mandya.
mandya.
ಆಮೇಲೆ
ನೀನು ಹೋಗ್ಬೇಕಂದ ಅಲ್ಲಿಗೆ. ಹೋಗ್ ನೀನು. ಬ್ಲಾಕ್ ಬ್ಯೂಟಿ ಇಟ್ಕೊಂಡ್ ಬಂದಿದ್ಯಲ್ಲ ಈ ಸತಿ. ಏಯ್, ಸುಮ್ನೆ ಇರ.
ಅಯ್ಯೋ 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 ಅಯ್ಯೋ, ಯಾವ್ದೋ ಕಾಡಕ್ಕೆ ಬಂದಂಗ ಇವಳಿಗೆ ಫುಲ್ ಹೆದರ್ತಾಳೆ. ಬನ್ನಿ ಸಾಕು. ಅಣ್ಣ, ಚೆನ್ನಾಗಿದ್ದೀರಾ? ಹಾ.
ಅಣ್ಣ. ಈಗ ಆಯ್ತಣ್ಣ ಜಸ್ಟ್.
ಚರಿ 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 ನೋಡ್ಬಿಟ್ಟು ಸಾಕಾಗುತ್ತೆ.
ಹಿಡ್ಕೊ ಬಾ ನೀ ಧೃತಿ, ಹಿಡ್ಕೊ ನೀನೀಗ. ಏನು ಮಾಡಲ್ಲ ಈಗ.
ಇಟ್ಕೊಳ್ತಾರೆ ಬಿಡೋಳು, ಹೋಗಮ್ಮ, ಏನಾಗಲ್ಲ. ಒಂದ್ಸಲ.
ಇಲ್ಲಿ ಅಲ್ಲಿ ಅದು ಓಡ್ತಾ ಇತ್ತು ನೋಡಲ್ಲ.
ಎಲ್ಲಿ?
ಅದು ತೋಟ ಎಲ್ಲ ಮಾಡ್ತಾರೆ. ಆಮೇಲೆ ಸಂಜೆ ಆದ್ರೆ. ಚೆನ್ನಾಗಿದ್ದೀರಮ್ಮ? ಊಟ ಆಯ್ತಾ?
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಚೆನ್ನಾಗಿದ್ದೀರಮ್ಮ? ಊಟ ಆಯ್ತಾ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಆಕ್ಚುಲಿ ಚರಿ ನೋಡಿ ಬೊಗಳ್ತಾ ಇದೆ ನೋಡಿ.
ನಮ್ಮ ಏರಿಯಾಗ ಹೊಸ ಬಂದಿದೆ.
ಯಾವ್ದೋ ಫಾರಿನ್ ಬ್ರೀಡ್ ಬಂದೈತೆ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು.
ಗೈಸ್, ಇವಾಗ ನಾವು ಇನ್ನೊಬ್ಬರು ರಿಲೇಷನ್ ಮನೆಗೆ ಬಂದ್ವಿ. ನಮ್ಮ ಮಾವವ್ರ ಮನೆಯಿಂದ ಮೇಲ್ಗಡೆನೇ ಇದೆ ಇವ್ರ ಮನೆಯೂ ಕೂಡ. ಸೊ ಹೇಳ್ಬೇಕು ಅಂದರೆ ನಮಗೂ ರಿಲೇಷನ್ ಆಗಬೇಕು ಇವರು, ಆ್ಯಂಡ್ ನಮ್ಮ ದೊಡ್ಡಮ್ಮವ್ರಿಗೂ ರಿಲೇಷನ್ ಇವರು. ಸರಿ ಹೋಗಮ್ಮ ಅಕ್ಕ ಹತ್ರ. ಹಂಗೆ ಮಾಡಕ್ಕೆ ಹತ್ತಾಳೆ.
ನೋಡಿ, ಫಸ್ಟ್ ಇದು ಸಮಾಧಾನ ಮಾಡಿದ್ರೆ ಅದು
ಯಾರಮ್ಮ ಸರಿ ಅದು? ಅಕ್ಕ ಕಣೋ. ಸರಿ ಅಕ್ಕ ಅದು ಏನ್ ಮಾಡ್ತಾಳೆ ನಿಂಗೆ?
ತಂದೆ ತಲೆಗೊಡಿತಾರೆ, ತಾಯಿ ಬೆನ್ಗೊಡಿತಾರೆ, ಮೇಡಮ್ ಕೈಗೊಡಿತಾರೆ, ಮೆಸ್ ಕಾಲ್ಗೊಡಿತಾರೆ. ಅಶೋಕ ಎದ್ದೆಗೆ ಹೊಡಿಯೋದು.
ಸ್ವಲ್ಪ ಹೊತ್ತು.
ಸರಿ. ಕುರಿಮರಿ ಅಣ್ಣ, ಹೊಸದು ಕುರಿಮರಿ, ಅದು ಹೊಸ ಬ್ರೀಡ್, ಹೊಸದು ಈಗ ಬಂದೈತೆ ಬ್ರೀಡು. ಎರಡು ದೇವಸ್ಥಾನನೇ.
ಗೈಸ್, ಇವಾಗೇನು ನೀವು ನೋಡ್ತಾ ಇದ್ದೀರಾ, ಹಬ್ಬ ಎಲ್ಲ ಬೆಳಗ್ಗೆನೇ ಆಗ್ಬಿಟ್ಟಿದೆ. ಈ ಊರ ಕಡೆ ಮಾರಮ್ಮನ ಹಬ್ಬ ಅಂತ ಮಾಡ್ತಾರೆ. ಸೊ ಬೆಳಿಗ್ಗೆ ಎಲ್ಲ ತಂಬಿಟ್ಟಿನ ಆರತಿ ಮತ್ತು ಎಲ್ಲ ಮಾಡಿ ಮರಿ ಎಲ್ಲ ಹೊಡೆದು ಎಲ್ಲ ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿ ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಮಧ್ಯಾಹ್ನ ಮಟನ್ ಊಟ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಹೋಗಿದ್ದು ಸಂಜೆ ಟೈಮಲ್ಲಿ, ಹಂಗಾಗಿ ಎಲ್ಲ ಕಾರ್ಯಗಳು ಮುಗ್ದೋಗ್ಬಿಟ್ಟಿತ್ತು. ಸೊ ನಾವು ಜಸ್ಟು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇದೇ ನೋಡಿ ಮಾರಮ್ಮ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಪಾರ್ಟ್ 2 vlog ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.